Hindu ಸಂಪ್ರದಾಯದಲ್ಲಿ ಮಂಗಳವಾರ ಮತ್ತು ಶನಿವಾರ ಯಾವುದೇ ರೀತಿಯಾದ ಶುಭ ಕಾರ್ಯಗಳನ್ನು ಮಾಡಲ್ಲ. ಇದಕ್ಕೆ ಕಾರಣ ಏನು, ಶಾಸ್ತ್ರದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತು ನೋಡೋಣ. ಒಂಬತ್ತು ಗ್ರಹಗಳು ಒಂದೊಂದು ವಾರನ ಪ್ರತಿನಿಧಿಸುತ್ತೆ. ಭಾನುವಾರ ಸೂರ್ಯಗ್ರಹ, ಸೋಮವಾರ ಚಂದ್ರಗ್ರಹ, ಮಂಗಳವಾರ ಕುಜಗ್ರಹ, ಬುಧವಾರ ಬುಧಗ್ರಹ, ಗುರುವಾರ ಗುರುಗ್ರಹ, ಶುಕ್ರವಾರ ಶುಕ್ರಗ್ರಹ, ಶನಿವಾರ ಶನಿಗ್ರಹ. ರಾಹು ಮತ್ತು ಕೇತುಗೆ ಶಾಸ್ತ್ರದಲ್ಲಿ ಯಾವುದೇ ರೀತಿಯಾದ ವಾರಗಳನ್ನು ನೇಮಿಸಿಲ್ಲ. ಹಾಗಿದ್ದು ಕೇತು ಮಂಗಳವಾರ, ರಾಹು ಶನಿವಾರ ಪೂಜಿಸಲ್ಪಡುತ್ತೆ. ಮುಖ್ಯವಾಗಿ ಮಂಗಳವಾರ ದಿನ ಯಾವುದೇ ಒಂದು ಶುಭ ಕಾರ್ಯಗಳನ್ನು, ಹೊಸ ವಾಹನ ಖರೀದಿ ಮಾಡೋದು, ಭೂಮಿ ಖರೀದಿ ಮಾಡೋದು, ಯಾವುದೇ ಶುಭ ಒಂದು ಸಂಬಂಧಪಟ್ಟಂತೆ ಮಾತುಕತೆಯನ್ನು ಕೂಡ ಆಡಲ್ಲ. ಇದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತಂದರೆ, ಮಂಗಳವಾರ ಕುಜನ ಪ್ರಭಾವ ಬಹಳ ಬಲಿಷ್ಠವಾಗಿರುತ್ತೆ. kuja ಫೆರೋಷಿಯಸ್, ಆಕ್ರಮಣಕಾರಿಯಾದ ಗ್ರಹ ಮತ್ತು ಅಗ್ರೆಸಿವ್ ಪ್ಲಾನೆಟ್. kuja ಇರುವಂಥ ಒಂಬತ್ತು ಗ್ರಹಗಳಲ್ಲಿ ತುಂಬ ಕೋಪಿಷ್ಟ, ತುಂಬ ಆತರ ಪಡುವಂಥ ಒಂದು ಗ್ರಹ. ಅವನ ದಿನ ಯಾವುದೇ ಒಂದು ಮಾತುಕತೆ ಆಗ್ಬೋದು, ಯಾವುದೇ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಾವು ಅಗ್ರಿಮೆಂಟ್ ಮಾಡ್ಕೊಳ್ಳೋದು, ಹೊಸ ವಸ್ತುಗಳನ್ನು ಖರೀದಿ ಮಾಡಿದಾಗ ಅದರಲ್ಲಿ ಯಾವುದೇ ರೀತಿಯಾದ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂಬತ್ತು ಗ್ರಹಗಳಲ್ಲಿ ಕೆಲವೊಂದನ್ನು ಶುಭ ಗ್ರಹ, ಕೆಲವೊಂದನ್ನು ಅಶುಭ ಗ್ರಹ ಅಂತ ವಿಂಗಡಣೆ ಮಾಡಿದ್ದಾರೆ. ಶುಭ ಗ್ರಹಗಳು ಗುರು, ಶುಕ್ರ, ಬುಧ ಮತ್ತು ಚಂದ್ರ. ಅಶುಭ ಗ್ರಹಗಳು Shani, kuja, ರಾಹು ಮತ್ತು ಕೇತು. ಈ ಏಳು ವಾರದಲ್ಲಿ ಅಶುಭ ಗ್ರಹಗಳು ಬರೋದು ಮಂಗಳವಾರ ಮತ್ತು ಶನಿವಾರ. ಕುಜನಿಗೆ ಸಂಬಂಧಪಟ್ಟಿದ್ದು ಯಾವುದೇ ರೀತಿಯಾದ ಕೆಲಸಗಳನ್ನು ಮಂಗಳವಾರ ದಿನ ಮಾಡಿದ್ರೆ ಅದರಿಂದ ನಮಗೆ ಅಶುಭ ಫಲ ಬರುತ್ತೆ. ಯಾವೆಲ್ಲ ಕೆಲಸ ಮಾಡಬಾರ್ದು ಅಂತ ನೋಡಿದ್ರೆ, ಮುಖ್ಯವಾಗಿ ಹೇರ್ ಕಟ್ ಮಾಡಿಸ್ಕೊಳ್ಳೋದು, ಶೇವಿಂಗ್ ಮಾಡ್ಕೊಳ್ಳೋದು, ಉಗುರು ಕಟ್ ಮಾಡೋದು. ಇದಕ್ಕೂ ಗ್ರಹಗಳಿಗೂ ಸಂಬಂಧ ಇದೆ. ಹೇಗೆ ಅಂದರೆ, ಕೂದಲನ್ನು ಶನಿಗ್ರಹ ಪ್ರತಿನಿಧಿಸುತ್ತೆ, ಅದನ್ನು ಕತ್ತರಿಸುವಂಥ ಕತ್ರಿ ಕುಜಗ್ರಹ. kuja ಮತ್ತು Shani ನ್ಯಾಚುರಲಿ ಅವರಿಬ್ಬರು ವೈರತ್ವ ಇರುವಂಥ ಗ್ರಹಗಳು. ಅನಂತರ ಉಗುರು ಶನಿಗ್ರಹನ ಪ್ರತಿನಿಧಿಸುತ್ತೆ, ಅದನ್ನು ಕಟ್ ಮಾಡುವಂಥ ನೇಲ್ ಕಟರ್ ಕುಜಗ್ರಹನ ಪ್ರತಿನಿಧಿಸುತ್ತೆ.
ಅನಂತರ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ವ್ಯವಹಾರಗಳು, ಭೂಮಿ ಪೂಜೆ, ವಾಸ್ತು ಪೂಜೆ, ಅಗ್ರಿಮೆಂಟ್ ಮಾಡ್ಕೊಳ್ಳೋದು, ಭೂಮಿ ಖರೀದಿ ಮಾಡೋದು ಮಂಗಳವಾರ ದಿನ ಮಾಡಬಾರ್ದು. ಕಾರಣ ಇಷ್ಟೇ, ಭೂಕಾರಕ kuja. ಅವತ್ತು ಮಂಗಳವಾರ ದಿನ ಯಾವುದೇ ಕಾರಣಕ್ಕೂ ಭೂಮಿಗೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡೋದು ಕುಜಗ್ರಹಣ ಅವಕೃಪೆಗೆ ಪಾತ್ರ ಆಗಬೇಕಾಗ್ತದೆ. ಹೊಸ ಬಟ್ಟೆ ಪರ್ಚೇಸ್ ಮಾಡೋದು, ಕಪ್ಪು ಬಟ್ಟೆ ಹಾಕ್ಕೊಳ್ಳೋದು ಮಂಗಳವಾರ ದಿನ ವಿಸರ್ಜನೆ ಮಾಡಬೇಕು. ಕಪ್ಪು ಶನಿಗೆ ಸಂಬಂಧಪಟ್ಟಿದ್ದು, kuja ಮತ್ತು Shani ಇಬ್ಬರಿಗೂ ವೈರತ್ವ ಇರೋದ್ರಿಂದ ಆ ಒಂದು ದಿನ ಯಾವುದೇ ಕಾರಣಕ್ಕೂ ಹೊಸ ಬಟ್ಟೆ ಖರೀದಿ ಮಾಡಬಾರ್ದು. ಕಬ್ಬಿಣ ಸಂಬಂಧಪಟ್ಟಂತೆ ಮಂಗಳವಾರ ದಿನ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬಾರ್ದು. ಅದು ದ್ವಿಚಕ್ರ ವಾಹನ ಇರ್ಬೋದು, ಕಬ್ಬಿಣ ಸಂಬಂಧಪಟ್ಟಿದ್ದು ಯಾವುದೇ ಅಲ್ಮೇರ ಇರ್ಬೋದು, ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬಾರ್ದು. ಇದು ಅಷ್ಟೇ ಕಬ್ಬಿಣ ಶನಿಗ್ರಹನ ಪ್ರತಿನಿಧಿಸುತ್ತೆ. ಮತ್ತು ಆ ಒಂದು ಕಾರಣಕ್ಕೆ ಕುಜನ ಒಂದು ಪ್ರಭಾವ ಮಂಗಳವಾರ ಇರೋದ್ರಿಂದ ಅವತ್ತಿನ ದಿನ ಶನಿಗೆ ಸಂಬಂಧಪಟ್ಟಿದ್ದು ಯಾವುದೇ ಒಂದು ವಸ್ತುಗಳನ್ನು, ಕಾರ್ಯಗಳನ್ನು ಕೂಡ ಮಾಡಬಾರದು. ಹೋಮ ಹವನ ಸಂಬಂಧಪಟ್ಟಂತೆ ಯಾವುದೇ ವಸ್ತುಗಳನ್ನು ಕೂಡ ಮಂಗಳವಾರ ದಿನ ಖರೀದಿ ಮಾಡಬಾರದು. ಅನಂತರ ವಿವಾಹ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ಮಾತುಕತೆ ಮಂಗಳವಾರ ದಿನ ಆಡಬಾರದು. ಕಾರಣ ಇಷ್ಟೇ, ಕುಜಗ್ರಹ ದಾಂಪತ್ಯ ಜೀವನನ ಪ್ರತಿನಿಧಿಸುತ್ತೆ. ಅವತ್ತಿನ ದಿನ ಕುಜನ ಒಂದು ಆರಾಧನೆ ಮಾಡಬೇಕೇ ಹೊರತು ಯಾವುದೇ ವಿವಾಹ ಸಂಬಂಧಪಟ್ಟಂತೆ ಮಾತುಗಳನ್ನು ಆಡಬಾರದು. ಬೃಹತ್ ಸಂಹಿತ ಪುಸ್ತಕದಲ್ಲಿ ವರಾಹಮಿಹಿರ ಕೆಲವೊಂದು ಕೆಲಸಗಳನ್ನು ಮಂಗಳವಾರ ದಿನನೇ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅವೆಲ್ಲ ಯಾವೆಲ್ಲ ಕೆಲಸಗಳಂತಂದರೆ, ಫೈರ್ಗೆ ಸಂಬಂಧಪಟ್ಟಂಥ ಯಾವುದೇ ಮೋಟರ್ಗಳಿದ್ದರೆ, ಫೈರ್ಗೆ ಸಂಬಂಧಪಟ್ಟಿದ್ದು ಯಾವ್ದಾರ ವಸ್ತುಗಳನ್ನಿದ್ದರೆ ನಾವು ಮಂಗಳವಾರ ದಿನ ಖರೀದಿ ಮಾಡ್ಬೋದು. ಉದಾಹರಣೆಗೆ ಗ್ಯಾಸ್ ಸ್ಟವ್ ಆಗ್ಬೋದು, ಗೀಸರ್ ಆಗ್ಬೋದು, ಫೈರ್ ಎಕ್ಸ್ಟಿಂಗ್ಷರ್ ಆಗ್ಬೋದು. ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಮಿಷಿನ್ಗಳಿರುತ್ತೆ, ಅವತ್ತಿನ ದಿನ ಖರೀದಿ ಮಾಡ್ಬೋದು. ಕೆಲವೊಂದು ಮೇಜರ್ ಆಪರೇಷನ್ಸ್ಗಳಿರುತ್ತೆ, ಅದನ್ನು ಮಂಗಳವಾರ ದಿನ ಮಾಡ್ಬೋದು ಅಂತ ವರಾಹಮಿಹಿರ ಬೃಹತ್ ಸಂಹಿತ ಪುಸ್ತಕದಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಇನ್ನೊಬ್ಬರು ಮುನಿಗಳು ಧರ್ಮಸಿಂಧು ಅನ್ನೋರು, ಅವರಷ್ಟು ಮುಹೂರ್ತ ಪುಸ್ತಕದಲ್ಲಿ ಮಿಷನರಿಗೆ ಸಂಬಂಧಪಟ್ಟಂತೆ, ಮೇಜರ್ ಸರ್ಜರಿಗಳಿಗೆ ಸಂಬಂಧಪಟ್ಟಂತೆ, ಫೈರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಎಲ್ಲ ಕೆಲಸಗಳನ್ನು ಮಂಗಳವಾರ ದಿನ ಮಾಡ್ಬೋದು ಅಂತ ಸೂಚನೆ ಕೊಟ್ಟಿದ್ದಾರೆ. ಈ ಎಲ್ಲ ಕಾರಣಗಳಿಗೆ ನಮ್ಮ ಪೂರ್ವಿಕರು ಮಂಗಳವಾರ ದಿನ ಯಾವುದೇ ಶುಭ ಕಾರ್ಯಗಳನ್ನು ಮಾಡ್ತಾ ಇರಲಿಲ್ಲ. ಇದರ ಜೊತೆಗೆ ಶನಿವಾರನೂ ಕೂಡ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲ್ಲ. ಕಾರಣ, ಶನಿವಾರ Shani ಗ್ರಹದ ಪ್ರಭಾವ ತುಂಬ ಇರುತ್ತೆ. Shani ಮಂದಸ್ಮಿತ. ಶನಿಗೆ ಸಂಬಂಧಪಟ್ಟಿದ್ದು ಕಾರ್ಯಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಒಂದು ಕಾರ್ಯಗಳನ್ನು ಶನಿವಾರ ಕೂಡ ಮಾಡಬಾರದು. ಶನಿಗೆ ಸಂಬಂಧಿಸಿದ್ದು, ಕಬ್ಬಿಣ ಸಂಬಂಧಪಟ್ಟಿದ್ದು ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬಹುದು.
ವಾಹನಗಳನ್ನು ಶನಿವಾರ ದಿನ ಖರೀದಿ ಮಾಡಬಹುದು. ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸಗಳನ್ನು ಶನಿವಾರ ಪ್ರಾರಂಭ ಮಾಡಬಹುದು. ಈ ಎಲ್ಲ ವಸ್ತುಗಳನ್ನು ಮತ್ತು ಕಾರ್ಮಿಕರನ್ನು ಪ್ರತಿನಿಧಿಸೋದು ಶನಿದೇವರು. ಪ್ರಮುಖವಾಗಿ ಸೋಮವಾರ, ಗುರುವಾರ ಮತ್ತು ಶುಕ್ರವಾರ ದಿನ ಮಿಕ್ಕೆಲ್ಲ ಶುಭ ಕಾರ್ಯಗಳನ್ನು ಮಾಡಿದಾಗ ಅದರಿಂದ ಉತ್ತಮ ಫಲಿತಾಂಶ ನಮಗೆ ಸಿಗುತ್ತೆ.
वन्दे देव उमापतिं सुरगुरुं वन्दे जगत्कारणं वन्दे पन्नगभूषणं मृगधरं वन्दे पशूनां पतिम्।
ನಮಸ್ಕಾರ.